ಪುರಾಣಿಕ ಅಂತ ಒಬ್ಬ ಮಹಾನ್ ಕವಿಗಳು ಆಗಿ ಹೋದ್ರು ಈ ಭಾಗದೊಳಗೆ. ಈಗೊಂದು ಬಹಳ ವರ್ಷ ಆಗಿಲ್ಲ ಅವರು ಆಗಲಿ. ಏನೀಗ ಗುಡದೂರ ಅಜ್ಜೋರದಲ್ಲ, ಗುಡದೂರ ದೊಡ್ಡ ಬಸವಾರಿ ಶಿವಯೋಗಿಗಳ ಪುರಾಣ ರಚನೆ ಮಾಡಿರುವಂತವರು ಚನ್ನ ಕವಿಗಳು. ಆ ಚನ್ನ ಕವಿಗಳ ಮೊಮ್ಮಗನೇ ಸಿದ್ದಯ್ಯ ಪುರಾಣಿಕ. ಸಿದ್ದಯ್ಯ ಪುರಾಣಿಕ ಒಂದು ವೇದಿಕೆ ಮೇಲೆ ಹೇಳ್ತಿದ್ದಂತ, ಏನಪ್ಪಾ ಅಂದ್ರ ಸಾವಿರಾರು ಜನಸಂಖ್ಯೆ ಕುಂತಿತ್ತು. ವೇದಿಕೆ ಮೇಲೆ ಇದ್ದಂತ ಸಿದ್ದಯ್ಯ ಪುರಾಣಿಕ ಹೇಳ್ತಿದ್ರು, ಏ ಮನುಷ್ಯರೇ, ಏನಾದರೂ ಆಗು, ಮೊದಲು ಮಾನವನಾಗು. ಏನಾದರೂ ಆಗು, ಮೊದಲು ನೀ ಮಾನವನಾಗು, ಮೊದಲು ನೀ ಮಾನವನಾಗು ಅಂತ ಸಿದ್ದಯ್ಯ ಪುರಾಣಿಕ ಒಂದು 10 ಸಾರಿ ಹೇಳಿದ್ರು ಮೈಕಿನೊಳಗ. ನಿಮಗ ಅನಿಸ್ತದನು, ನಾವೇನಿಲ್ಲಿ ಬಂದು ಕುಂತ್ಕೊಂಡಿವಿಲ್ಲ, ನಾವೆಲ್ಲ ಕೇವಲ ವಿಚಾರದೊಳಗಿನ ಮಾನವರು. ನಾವು ಕೇವಲ ವಿಚಾರದೊಳಗಿನ ಮಾನವರು. ನಮಗ ವಿಚಾರ ಮಾಡಿ ಅರ್ಥ ಮಾಡ್ಕೊಳ್ಳೋದು ಗೊತ್ತಿದೆ ವಿನಃ ಅದನ್ನ ಕಾರ್ಯರೂಪಕ್ಕೆ ತಂದ ನಮಗ ಅಷ್ಟು ಕಾರ್ಯ ಕೆಲಸ ಆಗಿಲ್ಲ. ಯಾರೋ ಒಬ್ಬವ ಗುರುಗಳ ಹತ್ರ ಹೋದ, ಎಲ್ಲರೂ ಕರ್ಕೊಂಡು ಹೋಗಿ ಕಳಿಸಿ, ಯಪ್ಪ ಇವ ಬಹಳ ಕುಡಿಯಕಂತಾನ, ಇವ ಬಹಳ ಕುಡಿಯಕಂತಾನ, ಮನಿತನದ ಮರ್ಯಾದೆ ಕಳೆಯಕಂತಾನ ಅಂದ್ರು ಮನ್ಯಾಗ ಹಿರಿಯರು. ಹೌದಾ, ಸರಿ ಬಾ, ಯಾಕೋ ಯಾಕೆ ಕುಡಿಯಕಂತಿ? ನಂಗೆ ಬಾಳ ಟೆನ್ಷನ್ ಆಗ್ಯದ್ರಿ. ಏನಾಗ್ಯದ? ಇಲ್ರಿ, ನಂಗೆ ಬಹಳ ಚಿಂತೆ ಆಗ್ಯದ್ರಿ, ಮನೆ ಬಹಳ ತಿಪ್ಪಲದ. ಹೌದಾ, ಹಾಗಿದ್ರ ಇನ್ನು ಮುಂದ ಮಹಾತ್ಮನ ಒಂದು ದಿವ್ಯ ಮಠಕ್ಕೆ ಬಂದು ಕುಡಿಯೋದಿಲ್ಲ ಅಂತ ಪ್ರಮಾಣ ಮಾಡಿ ಹೋಗು. ಮೊದಲು ನೀ ಮಾನವನಾಗು ಅಂತ ಹೇಳಕಂತಿರಲ್ಲ, ನಿಮ್ಮ ಕಣ್ಣಿಗೆ ನಾ ಮಾನವ ರೀತಿ ಕಾಣ್ತಾ ಇಲ್ಲೇನು, ನಿಮ್ಮ ಕಣ್ಣಿಗೆ ನಾವು ಮನುಷ್ಯ ಕಾಣ್ತಾ ಇಲ್ಲೇನೋ ಅಂದಾಗ ಸಿದ್ದಯ್ಯ ಪುರಾಣಿಕ ಹೇಳ್ತಾನ ಮಾರ್ಮಿಕ ವಿಚಾರವನ್ನ, ಯಜಮಾನ ನೀನು ಹೇಳ್ತಾ ಇರುವುದು ಸರಿ ಅದ, ಆದ್ರ ನಾ ಹೇಳ್ತಾ ಇರುವಂತ ವಿಚಾರ ಆಧ್ಯಾತ್ಮಿಕ ವಿಚಾರ. ನಾನು ಹೇಳ್ತಾ ಇರುವಂತದ್ದು ಕೇವಲ ವಿಚಾರದೊಳಗಿನ ಮಾನವರಲ್ಲ, ಆಚಾರದೊಳಗಿನ ಮಾನವರು. ಎಂತ ಮಾತು ಹೇಳಿದ್ರಿ ಸಿದ್ದಯ್ಯ ಪುರಾಣಿಕ? ನಾನು ಹೇಳ್ತಾ ಇರುವಂತದ್ದು ವಿಚಾರದೊಳಗಿನ ಮಾನವರು ಅಲ್ಲ, ಆಚಾರದೊಳಗಿನ ಮಾನವರು. ಹಾಗಿದ್ರೆ ಆಚಾರದೊಳಗಿನ ಮಾನವರು ಅಂದ್ರೆ ಯಾರು, ವಿಚಾರದೊಳಗಿನ ಮಾನವರು ಅಂದ್ರೆ ಯಾರು? ನಾವೇನಿಲ್ಲಿ ಬಂದು ಕುಂತ್ಕೊಂಡಿವಿಲ್ಲ, ನಾವೆಲ್ಲ ಕೇವಲ ವಿಚಾರದೊಳಗಿನ.